ಅದ್ರ ಬಡ್ಡಿ ಐದ್ನೇನ ಮನಾಳ ಮನಾಳ. ಅಲ್ಲ, ಹೋಗ್ಬಿಟ್ಟವ್ರು ಅವ್ನು ಕುಡ್ಚಿ ಆಡಿ ಹೇಳ್ಬಿಟ್ಟು ಜಾಗ ತಂದು ಮಾಡ್ಬಿಟ್ನಲ್ಲಪ್ಪ. ಇಂಥ ಬುದ್ಧಿ ಕಲ್ತ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ. ಏನು ಇವ್ನಿಗೆ ಹಿಡ್ಕೊಂಡು ಹೊಡೆದ್ಬಿಟ್ಟಿದೆ ನಾನು. ದರದ್ರ ಬಡ್ಡಿ ಐದ್ನೇ ಇಲ್ದೋದೆಲ್ಲ ಹೇಳ್ಬಿಟ್ಟು ಜಾಗ ತಂದು ಮಾಡ್ಬಿಟ್ಟಲ್ಲ ಮುಂಡೆ ಮಗನೇ. ಉದ್ಧಾರ ಅದ್ಯಾ? ಯಾಕೆ ಕುಟ್ಟೋಯ್ತಿ ನೀನು? ಬರ್ಬರ್ ಬರ್ತದ ನಿನಗೆ. ನೋಡಕ್ ಪೆದ್ನಂಗಿದ್ರು ನಿನ್ ಪೆದ್ದ ಅನ್ನೋದು ನಾವು ಪೆದ್ರ ಬೇಕಾಗಿದೆ. ಚಾಡ್ಗುರು ಬಡ್ಡಿ ಐದ್ನೇ. ಓಹೋ, ಬಂದಿದ ದೊಡ್ಡಪ್ಪ ದೊಡ್ಡಪ್ಪ ಅನ್ಕೊಂಡು ಮಾತಾಡ್ಸು, ಇನ್ನೊಂದು ದಿವಸ ಮಾಡ್ತೀನಿ. ನಮ್ದು ತಮ್ಮದು ಅಂತ ತಾನೇ ಒಂದು ಏಟ್ ಹೊಡೆದಿದ್ದು. ವಾರದ ತಕ್ಷಣ ಹೋಗ್ಬಿಟ್ಟು ಉನ್ಗೆ ಹೋಗ್ಬಿಟ್ಟು ನೀನು ಹಿಂಗೆ ಜಗಳ ತಂದು ಮಾಡ್ಬಿಟ್ಟು ನಾನು ಹೊಡ್ಸ್ಬಿಟ್ಟಲ್ಲ. ಲೋ, ನೋಡ್ತೀನಿ ಕಲ, ನೋಡ್ತೀನಿ, ವಿಚಾರಿಸ್ಕೊತೀನಿ ಕಲ. ಸರಿ, ಅದೊಂದು ಸಮಯ ನೋಡ್ಕೊಂಡು ಸರಿಯಾಗಿ ಮಾಡ್ತೀನಿ ನೋಡ್ಕೊಂಡು ನಿನಗೆ. ದರದ್ರ ಬಡ್ಡಿ ಐದ್ನೇ. ಅಲ್ಲ, ಏನು ಮಾಡಿದಂದ್ಲ ನಾನು? ಏನು ನಿಮ್ಮ ರೂಢ ತಿಂದಿದಂದ್ಲ? ನಿಮ್ಮ ಬಡ್ಡಿ ಯಾಕೆ ಹೊಡಿಬೇಕಾಗಿತ್ತು ನನಗೆ? ಯಾಕೆ ಹೊಡಿಬೇಕಾಗಿತ್ತು ಅಂತ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ರೆ ನಿಮ್ಮನ್ನೆಲ್ಲರೂ. ನೋಡ್ಕೊಳ್ಳಿ, ಸರಿಯಾದ ಕೆಲಸ ಮಾಡಿಸ್ತೀನಿ.
ಏನು ಗೊತ್ತಾನ, ನನ್ನ ಪಡ ನಾನು ಕೆಲಸ ಮಾಡ್ತಾರೆ, ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಾನಲ್ಲ.
ಅಲ್ಲ, ನೀನು ನೋಡಿಲ್ಲ ಗಂಡ್ಸಲ್ವ ನೀನು? ನಿಮ್ಮ ಅವ್ವನಿಗೆ ಬಿಟ್ಟು ಹೊಡ್ಸ್ತೀಯಲ್ಲ ಬಡ್ಡಿ ಐದ್ನೆ ನೀನು. ನೀನು ಗಂಡ್ಸಲ್ವಾ? ಬಾಯಲ್ಲಿ ಮುಟ್ಟು ನೋಡೋದ ನಿಮ್ಮ ಅಪ್ಪನ ನೀನು ಕರೆಕ್ಟಾಗಿ ಬಿಟ್ಟಿದ್ರು ನೀನು. ದರದ್ರ ಬಡ್ಡಿದ್ನೆ ಯಾರು ಮಾಡ್ಕೊಂಡು ಎತ್ತಿದ್ದಲ್ಲ ನಿಮ್ಮ ಅವ್ವ ನಿನ್ನ. ಗಂಡ್ಸಲ್ವ ನೀನು? ಬಂದು ಹೊಡಿಲ್ಲ ನೀನು, ನೀನು ಬಂದು ಹೊಡಿ.
ಅದೇ ಈಗ ಸುಮ್ಮನೆ ಹೋಗ್ದೊಡಪ್ಪ ನೀನು. ನಾನೇ ದೊಡ್ಡಪ್ಪ, ನಾನೇ ಮಾಡಿದೆ. ಅಲ್ಲಿ ದನ ಮೇಸಕೋರ ಅಲ್ಲೂ ಇರಕ್ಕೆ ಬಿಡಕ್ಕಿಲ್ಲ, ಇಲ್ಲಿ ಬಂದು ಇಲ್ಲೂ ಇರಕ್ಕೆ ಬಿಡಕ್ಕಿಲ್ಲ. ಯಾಕೆ ಗಾಡಿ ದೊಡ್ಡಪ್ಪ, ನಾನೇನು ಮಾಡಿದೆ ದೊಡ್ಡಪ್ಪ ನಿನಗೆ?
ಇಲ್ಲ, ಏನೋ ತಿಕ್ಕ ತೋರ್ಕ ಮಾತಾಡಿಯಲೇ ತಿರ್ಕಲ್ಲ ತೆಗೆ.
ಏನು ದೊಡ್ಡಪ್ಪ, ನಾನೇನು ಮಾಡಿದೆ?
ಏನೇನು ಮಾಡಿದೆ? ಯಾಕ್ಲ ಏನು ಹೊಡ್ದಿನಿ ಸಾಯಿಸ್ಬಿಟ್ಟಿದ್ದೆ ನಾನು? ಯಾಕೆ ಹೋಗಿ ಹೇಳಿದ್ದೀನಿ ನಿಮ್ಮ ಅವ್ವನಿಗೆ? ನಿಮ್ಮ ಅವ್ವ ಎಂತ ಏಟ್ ಹೊಡೆದ್ಲು ಗೊತ್ತಾನೆ ಅಂತ ಸಾ? ನಮ್ಮ ಬಾವನ ಗೌರವ ಇಲ್ದಾನೆ.
ಆಯ್ತು ಹೋಗ್ದೊಡಪ್ಪ, ನೀನೇ ಕೊಡ್ತೀನಿ ನನಗೆ. ಅದಕ್ಕೆ ಹೋಗಿ ಹೇಳ್ದೆ ನಮ್ಮ ಅವ್ವನಿಗೆ. ಅದಕ್ಕೆ ಅವಳು ಕೋಪ ತಕ್ಕಿಲ್ವ, ನನ್ನ ಮಗನ ಕೊಡ್ತದಲ್ಲ ಅಂದ್ಬಿಟ್ಟು ಹೊಡಿತು.
ಅದು ಬಡ್ಡಿ ಐದ್ನೆ ಎರ್ತೀಯಾ ಬೀದ್ ಬೀದಿ ಸುತ್ತಾಕ್ಬಿಟ್ಬಿಟ್ಟು ಮಾತಾಡ್ತಾನೆ.
ದೊಡ್ಡಪ್ಪ, ನನ್ನ ಹೆಡ್ತಿ ಬಗ್ಗೆ ಮಾತಾಡ್ಬೇಡ. ನನ್ನ ಹೆಡ್ತಿ ಮನೇಲೆ ಅವಳೆ ಲಕ್ಷಣವಾಗಿ. ಹೋಗಿ ನಿನ್ನ ಸೊಸೆಗೆ ಹೇಳ್ಕೋಗು.
ಏನ ಏನ್ದ ಏನ್ದಾಗಂತ ಇದೀನಿ ನನ್ನ ಸೊಸೆ ಬಗ್ಗೆ ಎಲ್ಲ? ಚಿನ್ನಕ್ಕಲ್ಲ ನನ್ನ ಸೊಸೆ ಚಿನ್ನ. ನನ್ನ ಸೊಸೆ ಬಗ್ಗೆ ಮಾತಾಡಿದ್ರೆ ಬಡ್ಡಿ ಐದನ್ನ ಕತ್ತರ್ಸಾಕ್ಬಿಡ್ತೀನಿ. ನೀನು ಎರ್ತಿ ಅಲ್ಲಿ ಇಲ್ಲಿ ಸುತ್ತಾವಳೆ ಕಲಲೆ, ಅವಲ ಅಜ್ಜ ಅವ್ರನ್ನ ಕೂಡ ಚಕ್ಕ ಅಂತ ಆಡ್ತಾವಳೆ. ನಿಮ್ಮ ಮನೆ ಒಳಗೆ ಬಂದಿದ್ದ ಅವತ್ತು ನೋಡಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ.
ದೊಡ್ಡಪ್ಪ, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೊಂಟೋಗ್ಬಿಡು ನೀನು. ಸುಮ್ಮನೆ ನನ್ನ ಕೈಲಿ ಹೊಡ್ಸ್ಕೊಬೇಡ ನೀನು.
ಉಂಕಲ ಅಡೆ ಬರ್ತದೆ ಮನೆ ಕುಟ್ಟೆಲ್ಲ ಹೊಡ್ಸ್ಕೊಳಕ್ ನನಗೆ. ಬಾಲ ಮುಟ್ಟು ನಿಮ್ಮ ಅಪ್ಪಂಗೆ ನೀನು ಕರೆಕ್ಟಾಗಿ ಹುಟ್ಟಿದ್ರೆ.
ನೋಡ್ ದೊಡ್ಡಪ್ಪ, ನಮ್ಮ ಅವ್ವ ಹೇಳೋಳೆ ಹಿರಿಯರು ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು ಅಂದ್ಬಿಟ್ಟು. ಅದಕ್ಕೆ ನಾನು ಸುಮ್ಮನೆ ನನಗೆ ಹೊಡೆದು ಹೊಡೆಸ್ಕೊಂಡು ಹೋಗಿನಿ. ನಾನು ಸುಮ್ಮನೆ ಇರಕ್ಕಿಲ್ಲ ಆಮೇಲೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೊಂಟೋಗ್ಬಿಡು ನೀನು. ಹೊಂಟೋರೆ ನಿಂಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕೆ ನೀನ.
ಏಯ್ ಬಲ ಬಲ, ಅದೇನು ಮಾಡಿಲ್ಲ ಬಲ, ನೋಡೇ ಬಿಡ್ತೀನಿ, ನೋಡ್ತೀನಿ ಬಡ್ಡಿ ಐದ್ನೆ ನಿಮ್ಮ ಅವ್ವನ.
ನಮ್ಮ ಅವ್ಗೆ ಒಂದು ಸುದ್ದಿ ಮಾತಾಡೋದು ಅಷ್ಟೇ. ಆಮೇಲೆ ದೊಡ್ಡಪ್ಪ ಹೇಳ್ತಾನೆ, ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಡು, ಹೊಡ್ದಂಗೆಲ್ಲ ಹೊಡ್ಸ್ಕೊತಾನೆ ಅಂತ ಅನ್ಕೊಬೇಡ ನೀನು.
ಇಲ್ಲ ಮಾಡಿ, ಏನಿಲ್ಲ ಮಾಡಿ, ಅದೇನು ಮಾಡಿ ಮಾಡ್ಬಲ ಎಂತ ಮಾಡಿ ಬಲ ಬಲ ಆಯ್ತು, ನಾನು ನೀನು ನೋಡೇ ಬಿಡದ.
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೋಗು ನೀನು ಸುಮ್ಮನೆ. ಅದಕ್ಕೆ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬಂದಿ ನೀನು. ಏನು ನಿಮ್ಮ ಮನೆಗೆ ಊಟ ಬಂದಿದ್ದಾನೆ ದೊಡ್ಡಪ್ಪ ನಾನು ಊಟ ಉಣ್ಣಕ್ಕೆ? ಓ ಓದಿತ್ತೆ ಪಾಪ ಅನ್ಕೊಂಡು ನಾನು ಸುಮ್ಮನೆ ಆಗಿರೋಕ್ಕೇನೋ.
ಏನಿಲ್ಲ, ಮದುವೆ ಆದ್ಮೇಲೆ ಬುದ್ಧಿವಂತ ಆಗ್ಬಿಟ್ಟಿದ್ಯಲ್ಲ, ಬುದ್ಧಿ ಕಲ್ಸಿದಳ ನೀನು ಇರ್ತಿ.
ಹ್ಞೂ, ಬುದ್ಧಿವಂತ ಆಗಿನಿ. ಏನೀಗ?
ಮನ ನನ್ನ ಮಗನೇ, ಓಹೋ, ಕೆಲಸ ಮಾಡಕ್ಕೆ ಬಟ್ಟ ಹಾಕ್ತಾನೆ ಕೆಲಸ ಮಾಡಕ್ಕೆ ಚೆಂಗುಲ್ ನನ್ನ ಮಗನೇ. ನಾನು ಬರ್ಬೋದಿಲ್ವಾ ಎಲ್ಲ ಪಿಕ್ಚರು ಅಲ್ಲಿ ಇಲ್ಲಿ ಈ ವಯಸ್ಸಲ್ಲಿ ಹೆಂಗಿರ್ಬೇಕು? ಓಹೋ, ಮುದುಕನೇ ಕೆಲಸ ಮಾಡ್ಕೊಂಡಿದ್ದಾನೆ ಮುದುಕನಂಗೆ. ಆನ ಬರೋದಿಲ್ವಾ? ಓಹೋ, ಎಲ್ಲ ಕೆಲಸ ಮಾಡ್ತಾನೆ.
ಹಿಂಗೆ ಬಟ್ಟೆ ಅವ್ರಿಗೆ ಕರ್ಬಿಡ ನೀನು.
ಏನಾ ನಾನು ಕರ್ಬಲ್ನ?
ನಾನು ನಿನ್ನ ಮಗ ಇಸ್ಪಿಟ್ ಆಡ್ಕೊಂಡು ಊರು ಇರ್ತಾನಲ್ಲ, ನಾನು ಕೆಲಸ ಮಾಡಿ ಸಂಪಾದನೆ ಮಾಡಿ ಆಸ್ತಿ ಅಂತ ತಗೊಂಡಿವಲ್ಲ ಅಂತ ಹೊಟ್ಟೆ ಉರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗೆ ಎಲ್ಲನೂ ನನ್ನ ಲಕ್ಷ್ಮಿ ಹೇಳ್ಕೊಟ್ಟವಳೆ.
ಏನ ನಾನು ಯಾಕೆ ಹೊಟ್ಟೆ ಉರಿ ಮಾಡನೆ? ನೀನು ಇರ್ತಿ ಅಷ್ಟೆಲ್ಲ ಹೇಳ್ಕೊಟ್ಟಿಲ್ಲ, ಅವ್ರು ಸರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ವಾ?
ಇರ್ತಿ ಸರಿಯಾಗಿ ಅವಳೆ ನೋಡ್ತಾರಪ್ಪ. ಸುಮ್ಮನೆ ನೀನು ಮಾತಾಡಿ ಮಾತಾಡಿ ನನಗೆ ಹುಚ್ಚು ಬರ್ಸ್ಬೇಡ ನೀನು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೊಂಟೋಗು.
ಏನಿಲ್ಲ ಮಾಡಿ, ಏ ಏನು ಮಾಡಿಲ್ಲ ಬಾಲ, ಅದೇನು ಮಾಡಿ ಮಾಡಿ ನೋಡ್ತೀನಿ.
ಈಗ ಏನೀಗ ನಾನು ಸುಮ್ಮನೆ ನನ್ನ ಮೊತ್ತ ಕೆಲಸ ಮಾಡ್ತಂತ ನೀನು ಯಾಕೆ ಕಾಲು ಕರ್ಕೊಂಡು ಕೆಲ್ಕ ಜಗ್ಳ್ಕೊತೀರಿ? ಎಲ್ಲೋ ಏಟ್ ಬೇಕಾಗಿರ್ಬೇಕು ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಾ ಇದೀಯ?
ಹಾಂ ಆಯಿತು, ಹೊಡಿಲ್ಲ ಹೊಡಿಲ್ಲ, ನಿಮ್ಮ ಅಪ್ಪನ ನೀನು ಹುಟ್ಟಿದ ಕರೆಕ್ಟಾಗಿ.
ಏ ಹೋಗ್ ದೊಡ್ಡಪ್ಪ ಸುಮ್ಮನೆ ನೀನು, ನನಗೆ ಹೊಡೆಯಕ್ಕೆ ಮನ್ಸಿಲ್ಲ ಈಗ. ಕೆಲಸ ಅದ, ನಾನು ಕೆಲಸ ಮಾಡಬೇಕು.
ಇಲ್ಲ ಕಲ, ಹೊಡಿತೀನಿ ಅಂತಲ್ಲ, ಹೊಡಿಲ್ಲ. ಇಲ್ಲ ನಾನು ನಿನ್ಗೆ ಹೊಡಿತೀನಿ, ಇಲ್ಲ ನೀನು ನನ್ಗೆ ಹೊಡಿ.
ಹಂಗ ಬಾ, ಆಯ್ತು ಹೊಡಿತೀನಿ. ಸಾಕ ದೊಡ್ಡಪ್ಪ, ಸಾಕ ದೊಡ್ಡಪ್ಪ, ಸಾಕ ದೊಡ್ಡಪ್ಪ, ಸಾಕ ದೊಡ್ಡಪ್ಪ.
ಅಯ್ಯೋ ಅಯ್ಯೋ, ಮಾಡ್ದಾಕ್ಬಿಟ್ನಲ್ಲಪ್ಪ. ಹೋಯ್ತೀನಿ, ಪಟೇಲಪ್ಪ ನ್ಯಾಯ ಕೊಡ್ತೀನಿ ಕಣಪ್ಪ, ಕೇಳಿಕೊಂಡು ಮಾಡ್ಬಿಟ್ನಲ್ಲಪ್ಪ.
ಅಯ್ಯೋ ಪೆದ್ಗುಂಡ, ಇದಕ್ಕೆ ಇದಕ್ಕೆ ಮಣ್ಣು ಕೊಡ್ತೀನಿ ನೀನು. ಓ, ನಿನ್ ಕೈ ಕಲ್ಸದಾಗ ಚೆನ್ನಾಗಿ ಬುದ್ಧಿ ಕಲ್ತಿದ್ದಕ್ಕಲ್ಲ. ದೊಡ್ಡಪ್ಪ ಹಿರಿಯರು ಕಿರಿಯರು ಅನ್ನೋದು ನೋಡ್ದಾನೆ ಹೆಂಗ್ ಹೊಡಿತಾ ಕೂತ ನೋಡು.
ಮತ್ತೆ ಹೊಡಿ ಹೊಡಿ ಅಂತ ಹಿಂಸೆ ಮಾಡಿದ್ರೆ ಇನ್ನೇನು ಮಾಡಾನೆ, ಹೊಡಿದಾನೆ.
ನೀನು ಸರಿ ಅದನ್ಕಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ. ಹಿರಿಯರು ಕಿರಿಯರು ಅಂತ ನೋಡ್ತಾನೆ, ನಮ್ಮ ಅಪ್ಪನ ದಡ್ಡ, ನಮ್ಮ ದೊಡ್ಡಪ್ಪನ ಬುದ್ಧು ಅಂತ ಅವನ್ನೇ ಗೌರವದಿಂದ ನೋಡ್ಕೊಳ್ಳೋದು ನಾವು ಅಂದಾನೆ ಬಿಟ್ಟು ನೀ ಇದೇನ್ ಹಿಂಗ್ ಬುದ್ಧಿ ಕಲ್ತಿದ್ದೀನಿ ನೀನು? ಓ ಪರವಾಗಿಲ್ವಲ್ಲ.
ಅವ್ವ, ಬಾ ಹೋಗಿ ನ್ಯಾಯ ಕೊಡದ ಬಾ ಪಟೇಲಪ್ಪನ್ಗೆ. ನ್ಯಾಯ ಕೊಟ್ರೆ ಸರ್ ಬರೋದಕ್ಕಂತ ಬಾ. ಈ ಬೋಳಿ ಮಗನ ಊರಿಂದ ಆಚೆ ಹಾಕಿಸ್ತೀನಿ. ನ್ಯಾಯ ಕೊಟ್ಬಿಟ್ಟು ಅದೇನು ತೀರ್ಮಾನ ಮಾಡೋದು ಮಾಡ್ಲಿ ಬವ್ವ.
ಅದೇನ ನಡಿ, ನಾನು ಹೇಳ್ತೀನಿ ಸಾಕ್ಷಿಯ. ಓ ಯಾಕೆ ಹೊಡೆದೆ ನೀನು? ಯಾಕೆ ಹೊಡೆದೆ ಅಂತ?
ಅದೇ ಸುಮ್ಮನೆ ಕೂತ್ಕೊ ನೀನು, ನಿಂಗೆ ಏನು ಗೊತ್ತು? ನಿಂತ್ಕೊಬಿಟ್ಟು ಹೊಡಿ, ಇಲ್ಲ ನೀನು ಹೊಡಿ, ಇಲ್ಲ ನಾನು ಹೊಡಿತೀನಿ, ನೀನು ಹೊಡಿ ನಾನು ಹೊಡಿತೀನಿ ಅಂದರೆ ಹೊಡ್ಸ್ಕೊಳ್ಳೋಣ. ಅದಕ್ಕೆ ಹೊಡೆದೆ ನಾನೇ.
ನೋಡು, ಯಾರು ಹಂಗಂದಾರ, ನಾನು ಹೊಡಿತೀನಿ ನೀನು ನೋಡಿ, ನಾನು ಹೊಡಿತೀನಿ ನೀನು ನೋಡಿ ಅಂತಂದಾರ. ಪೆದ್ ಬಡ್ಡೆ ಸುಮ್ಮನೆ ನನ್ನ ಪಾಡಿಗೆ ನಾನು ನಿಂತ್ಕೊಂಡು ಹೊಲಗಳು ನೋಡ್ತಾ ಇದ್ರೆ ಬಂದು ಹಿಡ್ಕೊಂಡು ಹೊಡೆದ್ಬಿಟ್ಟಕನವ.
ಅಪ್ಪ ನೀನು ಸುಳ್ಳು ಹೇಳ್ಬೇಡ ನೀನು, ಯಾಕೆ ಸುಳ್ಳು ಹೇಳಿ ನೀನು?
ಇರ್ಲ, ನಿನ್ ಮಾನ ಬರೋದಿಲ್ಲ, ಬೀದಿಲಿ ಹರಾಜಾಗ್ತೀನಿ. ಇರು, ಪಟೇಲಪ್ಪ ನ್ಯಾಯ ಕೊಟ್ಟು ಪಂಚಾಯತಿ ಸೇರಿಸ್ತೀನಿ.
ನಾನೇನು ತಪ್ಪು ಮಾಡಿಲ್ಲ. ಇದೇ ದೊಡ್ಡಪ್ಪ, ನೀನು ತಾನೇ ಹೊಡಿ ಹೊಡಿ ಅಂತ ಹಿಂಸೆ ಮಾಡಿ ಹೊಡ್ಸ್ಕೊಂಡಿದ್ದು.
ಹೋಗ್ಕಲ ಮೈ ನೋಯ್ತಿತ್ತಲ್ಲ, ಅದಕ್ಕೆ ಹೊಡಿಲಿ ಅನ್ಬಿಟ್ಟು ನಿನ್ ಕಲ್ ಹೊಡ್ಸ್ಕೊಂಡೆ. ನಿನ್ ಬುಡಕ್ಕೆಲ್ಲ ಕಲ ಬಡ್ಡಿ ಅಂದೆ ನಿನ್ನ. ನೋಡ್ಕಲ್ಲ ನಿನ್ ಪರಿಸ್ಥಿತಿ ಹೆಂಗ್ ಮಾಡ್ತೀನಿ ಅನ್ಬಿಟ್ಟು.
ಅಲ್ಲ, ನಿಂಗೆ ಗೊತ್ತಾಗಕ್ಕಿಲ್ವಾ? ಓ ಚೆನ್ನಾಗಿ ಬುದ್ಧಿ ಕಲ್ತಾನೆ, ಯಾಕೆ ಹೊಡೆದೆ ನೀನು ದೊಡ್ಡಪ್ಪಂಗೆ? ಯಾಕೆ ಹೊಡೆದೆ ಅಂತ? ದೊಡ್ಡಪ್ಪ ಹೋದ್ರತಾನೆ, ಯಾಕೆ ಹೊಡಿಬೇಕಾಗಿತ್ತು ನೀನು? ನಮ್ಮ ಅಣ್ಣಗೆ ಬೊಯ್ಯಷ್ಟು ಅಧಿಕಾರ ಇಲ್ವಲ್ಲ? ಬೊಯ್ಯಷ್ಟು ಅಧಿಕಾರ ಇಲ್ವಾ? ದರ್ದ್ರ ಮುಂಡೆ ಮಕ್ಳ, ನಮ್ಮ ಮನೆ ಹಾಳು ಮಾಡಿರಲ್ದ, ನಮ್ಮ ಅಣ್ಣನ ಮನೆ ಹಾಳು ಮಾಡ್ತಾ ಇದೀರಲ್ಲ. ಮುಂಡೆ ಬಂದು ಸೇರ್ಕೊಂಡು ನಮ್ಮ ಜೀವ ತೆಗಿತಾ ಕೂತಾಳೆ. ಇವನು ನಮ್ಮ ಅಣ್ಣ ಹೊಡಿತಾನೆ. ಎಷ್ಟು ದಾಕ್ಸತ್ತು, ಎಷ್ಟು ದಾಕ್ಸತ್ತು ನೀನ್ ಹೊಡಿಯಕ್ಕೆ ನಮ್ಮ ಅಣ್ಣಂಗೆ? ಏನ್ ಅಧಿಕಾರ ಅದೇ ನಿನ್ಗೆ? ಯಾಕೆ ಹೊಡಿಬೇಕು ನೀನು? ಯಾಕೆ ಹೊಡಿಬೇಕು ಅಂತ? ಓ
ಹಾಂ, ನೀನು ಹೊಡ್ಸ್ಕೊಳ್ಳೋಣ. ನೆನೆ ದಿವಸ ಹೆಂಗೆ ಹೊಡಿತು ಗೊತ್ತಾತ ನಿನಗೆ? ಹೊಲ್ತವು ನಾನು ಗೋಮಾಳದಲ್ಲಿ ದನ ಮೇಯಿಸ್ತಿದ್ರೆ ಇಲ್ಲಿ ಮೇಯಿಸ್ಬೇಡ ನೀನು ಅಂತ ಹೊಡಿತದಲ್ಲ ಇವ್ರ ಅಪ್ಪಂದು ಅದು ಗೋಮಾಳ ನಂಗೆಲ್ಲ ಗೊತ್ತು, ಅದು ಸರ್ಕಾರದ ಗೋಮಾಳ ಅಂತ ಯಾರು ಬೇಕಾದ್ರೂ ಮೇಯಿಸ್ಬೋದು. ಅದೇ ನಾನು ಮೇಯಿಸ್ಬೇಡ ಅಂತದ್ದು ದೊಡ್ಡಪ್ಪ. ನೀನು ಯಾಕತ್ತೆ ನಮ್ಮ ಕಡೆ ಕೇಳ್ದಾನೆ, ಬರೀ ಅವ್ರ ಕಡೆ ಕೇಳ್ತೀಯಲ್ಲ. ಓ
ಓ ಹೇಳ್ಬೇಕು ಇವನ್ ಕಡೆಗೆ, ಇವನ್ ಕಡೆಗೆ ಹೇಳ್ಬೇಕು. ಏನು ಹೊಸಿಯಪ್ಪ ನಿಮ್ಮಿಂದ ಉಪಕಾರ ಆಗಿರೋದು? ನಾನು ನನಗೆ ಹಂಗ ಜಾಗ ಕೊಟ್ಟ ನಮ್ಮ ಅಣ್ಣಕಲ್ಲ, ನೀವೆಲ್ಲ ಕೊಟ್ಟಿದ್ದೀರಿ, ಏನ್ ಕೊಟ್ಟಿದ್ದೀರಿ ಅಂತ. ಓಹೋ ಮಾತಾಡ್ತಾನೆ ಮಾತಾ, ಹಿರಿಯರ್ ಕಿರಿಯರು ಅಂತ ನೋಡ್ಕೊಂಡು ಹೊಸಿ ಗೌರವ ಕೊಟ್ಟು ಮಾತಾಡೋದ್ ಕಲಿ. ನೀ ಎತ್ತಿಗೆ ಯಾರು ಹುಗ್ಗಿದ್ದಕ್ಕೆ ಯಾಕೆ ಮಕ್ಕೆ
ಹೋಗತ್ತೆ ಸುಮ್ಮನೆ ಬಾಯಿ ಮುಚ್ಕೊಂಡು.
ನೋಡು ಹೆಂಗ್ ಮಾತಾಡೋನು. ಓ ಇರ್ಲ ನಿನ್ಗೆ ಹಣ ಬಣ್ಣ ಬಣ್ಣ ಪಟೇಲಪ್ಪ ಅಂತ ಹೋಗಿ ನ್ಯಾಯ ಕೊಡದ ಹೊಡ್ದ ಅನ್ಬಿಟ್ಟು.
ನೀನೇ ಸಾಕ್ಷಿ, ನಾನು ಸುಮ್ಮನೆ ನಿಂತಿದ್ದಂಗೆ ಬಂದು ಹೊಡ್ದ ನೀನು. ನೀನೇ ಸಾಕ್ಷಿ ಕಣ್ಮಗ.
ನೋಡಿ ನೀವು ನಾನು ಬಾ, ಅವ್ನು ಕೇಳಿಕೊಂಡು ಹೊಡ್ತಿದ್ದು ನಾನೇ ನೋಡಿ, ನೀ ನಡಿ ಕೊಡದ ನ್ಯಾಯಕ್ಕೆ. ಅದೇನ್ ತೀರ್ಮಾನ ಮಾಡೋದು ಮಾಡಿ ದಂಡ ಕಟ್ಲತ್ತೆ.
ಏ ನಾನು ಕೆಲಸ ಮಾಡ್ತಿದ್ದಂತ ಬಂದು ಕ್ಯಾತೆ ಕೆರೆದ್ಬಿಟ್ಟು ಹೊಡಿ ಹೊಡಿ ಅಂತ ಹೊಡ್ಸ್ಕೊಬಿಟ್ಟು ಈಗ ನ್ಯಾಯ ಕೊಡ್ತೀನಿ ಅಂದರೆ
ಹಂಗೆ ಬಿಟ್ಟು ನಿನ್ನ ನ್ಯಾಯ ಕೊಟ್ಬಿಟ್ಟು ನೋಡ್ಕೊ, ದಂಡ ಹಾಕ್ಸ್ತೀವಿ ನಿನ್ಗೆ.
ಅವ್ವ ಹೊಡಿತದೆ ನಿಮ್ದು ಅಮ್ಮ ಯಾಕನತೆ ದೊಡ್ಡಪ್ಪ, ನಿನ್ ಕಾಲ್ ಕಟ್ಕೊತೀನಿ, ಆಯ್ಕೆ ಕೊಡ್ಬೇಡ.
ಓ, ನೀನು ಸುಮ್ಮನೆ ಬಿಟ್ಟಲ್ಲ ನಾನು ನೋಡ್ಕಲ್ಲ, ನನ್ನ ಕಣ್ಣಲ್ಲಿ ನೀರು ಆಗ್ತಾ ಇಲ್ಲ ನಿನ್ಗೆ. ನೋಡ್ಕಲ್ಲ, ನಿನ್ನ ಕತೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು.
ದೊಡ್ಡಪ್ಪ, ನೀನೇನೋ ಆಯ್ಕೆ ಕೊಡ್ತೀನಿ ಅಂದರೆ ನಮ್ಮವ್ವ ಮಾನ ಮರುದಿ ಹೋಯ್ತು ಅಂದ್ಬಿಟ್ಟು ನಾನು ಬಿಟ್ಟಳ. ಅದಕ್ಕಿಂತ ಮುಂಚೆ ನಾನೇ ಬಾವಿಗೆ ಸತ್ತೋಗ್ಬಿಡ್ತೀನಿ.
ಅಯ್ಯೋಲ್ಲ, ನನಗೆಲ್ಲ ನನ್ಗೆ ಇಟ್ಕೊಂಡು ಹೊಡೆದ್ಮೇಲೆ ನ್ಯಾಯ ಕೊಟ್ಟೆ ಅವನೇ ಕೊಡೋನೇ ಕಲ.
ಬಣ್ಣ ಬಾ ಕೊಡದ. ಓಹೋ, ಏನೋ ಅವ್ವ ಮಗಂದೇ ಆಗೋಯ್ತು, ಅವ್ವ ಮಗಂದೆಯ ಏನು?
ಅದೇ ಅದರಿಂದ ಅಮ್ಮ ಕಣತೆ, ದೊಡ್ಡಪ್ಪಂಗೆ ಹೇಳು ನ್ಯಾಯ ಕೊಡ್ಬೇಡ ಅಂತ.
ಬಿಟ್ಟಿರ್ತಾರೆ ಇವನ್ನ, ಬಿಟ್ಟಿರ್ತಾರೆ ಇವ್ರು. ಹಾರ್ದಂಗೆ ಆಟ ಆಟ ಆಡ್ಕೊಂಡು ಇರಿ ಅನ್ಬಿಟ್ಟು. ಬಣ್ಣ ನ್ಯಾಯ ಕೊಡದ. ಇವ್ರ ಮಾನ ಅಮರುವುದೆಲ್ಲ ಬೀದಿಲಿ ಹರಾಜಾಗಬೇಕು, ಆಗ್ಲೇ ನಂಗೆ ಸಮಾಧಾನ ಆಗೋದು. ನನ್ನ ಮಗ ಚಂದುಳಿ ಬುದ್ಧಿವಂತನಿಗೆ ಪೆದಮುಂಡೆ ಪೆದಮುಂಡೆ ಬಂದು ಸೇರ್ಕೊಳ್ಳ ಮನೆಗೆ. ಓ, ಏನು ಇವ್ರು ಇವ್ರದೇ, ಇವ್ರು ಅವಂದೆಯ, ಇವ್ರದೇ, ಎಲ್ಲ ಇವ್ರು ಇವ್ರದೇ ಆಗ್ಬೇಕು. ಇನ್ನು ಮಿಕ್ತರೆಲ್ಲ ಏನು ಮಾಡಾರ ಕಣೆ.
ಹೊಡೆದು ಕಮ್ಮಗ ಕ್ಯಾರೆ ಏರಿತಾವು ಈ ಅಕ್ಕನ ತಗ್ಗು ಕೆಡಿಕೊಂಡು ಹೊಡಿತಾರಲ್ಲ, ನಾನು ಹೆಂಗೆ ಹೋಗಿ ನ್ಯಾಯ ಕೊಡೋದು ನಾನು ಹೇಳು? ಹೆಂಗೆ ಹೋಗಿ ಕೊಡೋಣ? ಹೆಂಗ್ಸ್ರ ಕೈಲಿ ಹೊಡ್ಸ್ಕೊಂಡ ಅಂದ್ರೆ ನನಗೆ ಮುಗಿಯಕ್ಕೆ ಕ್ಯಾಕುಸ್ ಮಕ್ಕೆ. ಅದಕ್ಕೆ ಈ ಬಡ್ಡೆ ಕೈಲಿ ಹೊಡ್ಸ್ಕೊಂಡು ಹೋಯ್ತಾರೋ ನಾನು ನ್ಯಾಯ ಕೊಡಕ್ಕೆ.
ನಾನಿಲ್ಲ ಸಾಕ್ಷಿ ಹೇಳ್ತೀನಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಮ್ಮ ಅಣ್ಣನ ಕೆಡಿಕೊಂಡು ಹೊಡಿತಿದ ಅಂತ ನಾನು ಹೇಳ್ತೀನಿ ಬಾ. ಈ ನನ್ನ ಮಗನ ಕತೆ ಗೋವಿಂದನ್ ಮಾಡಕ್ಕಾಯ್ತದೆ. ಊರಿಂದ ಹಾಕ್ಬೇಕು, ನನ್ನ ಮಗನ ದಂಡ ಹಾಕ್ಬೇಕು.
ಅದೇ ನನ್ನ ಪಡ ನಾನು ಕೆಲಸ ಮಾಡ್ತಾರಂಗೆ ದೊಡ್ಡಪ್ಪ, ಯಾಕೆ ದೊಡ್ಡಪ್ಪ, ಯಾಕೆ ನಾವು ಏನನ್ನೇ ಮಾಡಿದ್ದೇವೆ ನಿನಗೆ? ನನ್ನ ಪಡ ನಾನು ಹೊಲ್ದಲ್ಲಿ ಕೆಲಸ ಮಾಡ್ತಿದ್ರೆ ಬಂದು ಹೇಳಿ ಹೇಳಿ ಹೊಡ್ಸ್ಕೊಬಿಟ್ಟು ಈಗ ತಿರ್ಗಾ ಈಗ ಅಂತಿದ್ದಲ್ಲ ದೊಡ್ಡಪ್ಪ.
ಇಲ್ಲ, ನಿನ್ ಬಿಟ್ಟಲ್ಲ ನಾನು ನೋಡ್ಕಲ್ಲ, ನಿನ್ನ ಕತೆ ನೋಡ್ಕಲ್ಲ ಹೆಂಗೆ ಮಾಡ್ತೀನಿ ಅಂತ.
ದೊಡ್ಡಪ್ಪ, ನಿಂದ ಅಮ್ಮ ಯಾಕ ದೊಡ್ಡಪ್ಪ?
ಹಾಂ ದಮ್ಮಯ್ಯ, ಗೊತ್ತಾಯ್ತದಿರು.
ನಡಿ ನಡಿ.
ಸಾಕ್ಷಿ ಹೇಳಿ ನಡಿ ಮಗ.
ಬಣ್ಣ ಬಣ್ಣ, ನಾನಿಲ್ವ ಬಣ್ಣ ಸಾಕ್ಷಿ ಹೇಳ್ತೀನಿ ನಾನು.
ನೋಡ್ರಪ್ಪ ನೋಡಿ, ನನ್ನ ಪಡ ನಾನು ಹೊಲ್ದಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ದೊಡ್ಡಪ್ಪ ಬಂದ್ಬಿಟ್ಟು ವಡಿ ವಡಿ ಅಂತ ಹೊಡ್ಸ್ಕೊಬಿಟ್ಟು ಈಗ ನ್ಯಾಯ ಕೊಡ್ತೀನಿ ಅಂತ ಹೋಯ್ತಾ ಕುಂತದೆ. ನನಗೆ ಬರೀ ಹೆದ್ರಿಕೆ ಆಯ್ತದೆ, ಏನು ಎಂತು ಅಂತ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನಾನು ಏನು ಮಾಡೋಣ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ ನಮಸ್ಕಾರ. ದೊಡ್ಡಪ್ಪ ದೊಡ್ಡಪ್ಪ, ಬ್ಯಾಡಕ್ಕ ದೊಡ್ಡಪ್ಪ, ನ್ಯಾಯ ಕೊಡ್ಬೇಡ ದೊಡ್ಡಪ್ಪ. ದೊಡ್ಡಪ್ಪ ದೊಡ್ಡಪ್ಪ ದೊಡ್ಡಪ್ಪ, ನ್ಯಾಯ ಕೊಡ್ಬೇಡಕ್ಕ ದೊಡ್ಡಪ್ಪ, ನಿನ್ ಕಾಲು ಕಟ್ಕೊತೀನಿ ದೊಡ್ಡಪ್ಪ ದೊಡ್ಡಪ್ಪ.
ಬಾಲ ಬಾಲ, ಗೊತ್ತಾಯ್ತದ ನಿನಗೆ, ಬಾ ಬಾ.
ದೊಡ್ಡಪ್ಪ ಬ್ಯಾಡಕ್ಕ ದೊಡ್ಡಪ್ಪ, ನಿಂದ ಅಮ್ಮಯ್ಯ.
ಬಾ ಬಾ ಬಾ, ಮಾಡ್ತೀನಿ ನಿಮ್ಮನ್ನ. ಅವತಾರ ಅವತಾರವಾ, ಬನ್ನಿ ಬನ್ನಿ.